ಏ ಅವಿಜ್ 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 ಆ ಅವಿಜ್ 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 ಇನ್ನುಂಟು ಇನ್ನುಂಟು.
ಬಾ ಪೋಪ್ ಜಂಗೊತ್ತು ಜೀರ ದೆಕ್ಕಲೆ.
ಗೈಸ್, ಇವರ ಪ್ಲಾನ್ ಎಲ್ಲ ಫ್ಲಾಪ್ ಆಯ್ತು ನೋಡಿ ಗೈಸ್. ಇವತ್ತು ಹೋಗ್ತಿದ್ದಾರೆ ನಮ್ಮ ಮಾಮಿ, ಕಣ್ಣಲ್ಲಿ ನೀರು ತುಂಬಿದೆ. ಬಾಯ್ ಬಾಯ್. ಏನ್ಚಿರ ದಿಕ್ಕು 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 ಬಂದ
Hi, welcome back to Vijay Kavitha's World YouTube channel. So ಇದೇನಪ್ಪ ಅಂತ ನೋಡ್ತಾ ಇದ್ದೀರಾ, ಇದು ಹಲಸಿನ ಹಣ್ಣು. ಮೊನ್ನೆ ನಾನು ಹೇಳಿದ್ದಲ್ವಾ, ಆರೆಂಜ್ ಹಲಸಿನ ಹಣ್ಣು. ಸೊ ತುಂಬ ಟೇಸ್ಟ್ ಆಗಿತ್ತು. ಚಿಪ್ಸ್ ಮಾಡುವ ಅಂತ ಪ್ಲ್ಯಾನ್ ಹಾಕಿದ್ದು, ಬಟ್ ಇದು ಹಣ್ಣಾಗಿತ್ತು. ಸೊ ನೆಕ್ಸ್ಟ್ ಬೇರೆ ಹಲಸಿನಕಾಯಿ ತಂದು ಸೊ ಅದನ್ನು ಚಿಪ್ಸ್ ಮಾಡಿದ್ವಿ. ಸೊ ಹಲಸಿನಕಾಯಿ ಚಿಪ್ಸ್ ಹೇಗೆ ಮಾಡೋದು ಅಂತ ನೀವು ಕೂಡ ಒಮ್ಮೆ ನೋಡಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ.
ಅಂತೇಳಿ ತೆಗ್ದದ್ದು ಈಗೆಲ್ಲ ತಿಂತಿದ್ದಾರೆ ನೋಡಿ.
ಇಲ್ಲ ಇಲ್ಲ, ಚಿಪ್ಸಿಗಲ್ಲ, ಇದು ತಿನ್ಲಿಕ್ಕೆ ತಂದದ್ದು.
ತಿನ್ಲಿಕ್ಕ?
ಹಾ, ಚಿಪ್ಸ್ ಕಾಯಿದು, ಇದು ಹಣ್ಣಾಗಿದೆ, ಇದು ಹಣ್ಣಾಗಿ ತಿನ್ಲಿಕ್ಕೆ ತಿನ್ಲಿಕ್ಕೆ
ಮತ್ತೆ ಚಿಪ್ಸ್ ಯಾವ್ದ್ರಲ್ಲಿ ಮಾಡುದು? ಹಣ್ಣಾಗ್ಲಿಲ್ಲ, ಇದು ಕಾಯಿ ಉಂಟು, ಆದ್ರೂ ಸಹ ಸಿಹಿ ಉಂಟು.
ಮೀಡಿಯಂ. ಇಲ್ಲ ಇಲ್ಲ, ಇದು ಮೀಡಿಯಂ.
ಅದೇ
ಹಳ್ಳಿ ಸ್ಟೈಲಲ್ಲಿ ಈಗ ಚಿಪ್ಸ್ ಮಾಡ್ತೇವೆ ನೋಡಿ. ಇವನು ಕಲಡಿಸ್ತಾ ಇದ್ದಾನೆ. ಇದೆಂತ ಗೊತ್ತುಂಟಾ? ಅರಶಿನ ಮತ್ತು ಉಪ್ಪು. ಉಪ್ಪನ್ನ ನೀರಲ್ಲಿ ಹಾಕಿ ಈಗ ಫಸ್ಟಿಗೆ ಇದನ್ನು ಹಾಕಬೇಕು.
ಪಾಡ
ಹಾ, ಪಾಡು.
ಅಂಕಣ
ಫಸ್ಟ್ ಇದನ್ನು ಹಾಕ್ತಿದ್ದಾನೆ ನೋಡಿ. ಪಾಡು, ಫುಲ್ ಪಾಡು. ಒಂದು ಒಂದು ಮೂವತ್ತು ಸೆಕೆಂಡ್ ಬಿಟ್ಟು ಈ ಉಪ್ಪು ನೀರುಂಟಲ್ಲ, ಅಂದ್ರೆ ಅರಶಿನ ಉಪ್ಪು ನೀರುಂಟಲ್ಲ, ಅದನ್ನು ಹಾಕ್ಬೇಕು.
ಹೊರ ಪಾಡ ಕೈಲು ಕೈ ನೋಡು ಪಾಡೋರ ಶೂ ಜಾಸ್ತಿ ಇಲ್ಲ.
ಹಾ,
ಹಾ, ಶೂ ಜಾಸ್ತಿ ಇಲ್ಲ ಅಂತ.
ಉಪ್ಪು ನೀರು ಬಾಡ ಬೇಗ ಹೋಯ್ತೋ ನೋಡದ
ಉಪ್ಪು ನೀರು ಪಾಡ ರಪ್ಪ ಕರೆಂಟ್
ಉಂಟು.
ಅವ ಯಾವುದು
ಇದು ಎರಡು ಮೂರು ಹಾಕ್ತೇನೆ ನಾನು, ಯಾಕಂದ್ರೆ ಅದು ಸ್ವಲ್ಪ ಸ್ವಲ್ಪ ಬರುದು ಹಾಗೆ.
ಕಲ್ಲರ್ ಕಲ್ಲರ್ ಯಾವ್ದು ಯಾವ?
ಚಿಪ್ಸ್ ರೆಡಿ ಇಲ್ಲಿ ಆಗ್ತಾ ಉಂಟು ನೋಡಿ. ನೋಡಿ, ಇವರು ಮಕ್ಕಳಾಗಿ ಆಟ ಆಡ್ತಿದ್ದಾರೆ. ಈಗ ಚೇತು ಬಂದಿದ್ದಾನೆ, ಆ, ನಮ್ಮ ಪವನ್ ಕೂಡ ಜಾಯಿನ್ ಆಗಿದ್ದಾನೆ. ಇವಳು ನೋಡಿ ನಡುವಲ್ಲಿ ನಿಂತ್ಕೊಂಡು ಆಟ ಆಡುದು, ಎಂತ ಅವಸ್ಥೆ ಇದು. ಹ? ಆಯ್ತು, ಲಗೋರಿ ಗೊಬ್ಬುಲೆಯಾ, ಲಗೋರಿ ಗೊಬ್ಬುಲೆ. ಇವರದ್ದು ಇನ್ನೂ ಸಹ ಆಗ್ಲಿಲ್ಲ ಗೈಸ್ ಚಿಪ್ಸ್. ಆ ಚಿಕ್ಕಮ್ಮ ನೋಡಿ, ಅವನು ಹೋಗಿ ಹೋಗಿ ತಿಂತಿದ್ದಾನೆ. ನೋಡಿ ನೋಡಿ ನೋಡಿ, ಅಲ್ಲಿ ಹೋಗಿ ಹೋಗಿ ತಿಂತಿದ್ದಾನೆ. ನೋಡಿ ಗಾಯ್ಸ್, ಇಲ್ಲಿ ಆಗ್ತುಂಟು ಚಿಪ್ಸು. ಇಲ್ಲಿ ನೋಡಿ, ಕಾಣ್ತದಾ? ತೊ- ಸ್ವಲ್ಪ ತೊಟ್ಟೆಯಲ್ಲಿ ಕಟ್ಟಿಟ್ಟಿದ್ದಾರೆ ನೋಡಿ, ಇಲ್ಲಿ ಆಗ್ತಾ ಉಂಟು. ಆಯ್ತಾ?
ಮಾಮಿ ಮೀನಾನ
ಬೇಗ ಇದ್ರ ಉಳ್ಳೆಲ್ಲ ಹೋಗ್ಬಿಡುತ್ತೆ.
ಮಾಮಿ.
ದಯಮಾಡು.
ಏಕ.
Come come. Vishalu.
Rajan ಓಡು ಮಾರ್ರೆ.
ಆಜ್ ಅವ ಅವತ್ತು.
ಲಾಗುಡುದುಲೆ ಲಾಗುಡುದುಲೆ ಅಣ್ಣ ಮೇ ಬ್ಲ್ಯಾಕ್ ಇಜಿನ ವೈಟ್ ಡ್ರೆಸ್ ಇಪ್ಪಿ.
ಎಲ್ಲಿಟ್ಟಿಯಪ್ಪ ಅದು? ಎಲ್ಲಿಟ್ಟಿ? ಎಲ್ಲಿ?
ಏಯ್.
ಆ ಪಟಕನಲ್ಲಿ.
ಲೈಟ್ ಮಾಡು.
ಮಾತಾಡಲೇ ಮಾತಾ.
ಮಾಮಿ ಬರ್ತಲ್ಲ.
ಒಂಜಿ ಲಾಗ್ ಒಂಜಿ ಇನ್ನು. ಅಡ.
ರೆಡಿ, ಒನ್ ಟೂ.
ಬರ ಬರ.
ಎಟ್ಟೆ ಒಂಜಿ ಗೊತ್ತಲ್ಲ. ಏ, ಬಿದ್ದಾರ್ದು ಬಲೆ.
ಅಂದು ಬಿದಾಯ್ತು ಬಲ್ಲ ಇಂಕ್ಲಿ ಸರ್ಪ್ರೈಸ್.
ಎಟ್ಟೆ ತೋಜಿ. ಫೋಕಸ್.
ಬಾಕಿ ಮಾಡಿ. Happy birthday.
Light bad, light bad, light.
ಐವತ್ತೈದು ಐವತ್ತೈದು ಸಲ.
ಅಪ್ಪಿ, ಅಮ್ಮನ ಅಪ್ಪಿ ಬರ್ಡೇ.
Happy birthday.
ಇತ್ತನ.
ಬೋಲೆ ಅಪ್ಪೆ ಬೋಲೆ ಸುರುಕು.
ನಾನು ಲೈಟ್ ಯಾಕೆ ಬನ್ನಿ ಕೇಕ್.
ನಾಯಕ ಇಷ್ಟ.
ಆಗ ಅವೇ ಕೇಕ್ ಅವಡು, ಇಟ್ಲ ಚಾಕ್ಲೇಟ್ ಫ್ಲೇವರ್ ಅವಡು.
ಅಲ್ಲಿ ಇಜ್ಜಲ್ಲಿ ಚಾಕ್ಲೇಟ್ ಇಲ್ಲಿ ಇರ್ತದೆ.
ಬೋಲೆ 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 ಚಿಕ್ಕಮ್ಮ.
ಈರ್ಲೊಟ್ಟಿ ಇವ್ರೊಡ ಜೈಲು.
ಅಂಚು ಅಮ್ಮ ಅಂಚು.
ಆಗ ಐವತ್ತೈದು ವರ್ಷ ಅಂಡ ಆಯ್ತು, ಐವತ್ತೈದು ಮಾಡ್ತೀರಿ ಕೇಕ್.
Don't close and play. ಹಾ, ಸರಿ.
ಅದು.
ಏ, ಇನ್ನೇ.
ಅಂಗಿ ಅರ್ಧಲಿಲ್ಲ.
ನಾನು ಬಂದೆಲ್ಲ ಎಕ್ಕಡ ಬಂದೆ ದೆಪ್ಪು ಅಂಗಿ ದೆಪ್ಪು.
ಏ ಅವು ಪಾಡು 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 ಪಾಡು.
ಅಂಗಿ ದೆಪ್ಪು, ಅಂಗಿ ದೆಪ್ಪು, ಅಂಗಿ ದೆಪ್ಪು. ಮತ್ತೆ ಅಂಗಿ ದೆಪ್ಪು ಇಡೀ ಅವು ಆಂಡ ಧರ್ಮ ಹೊಸ ಡ್ರೆಸ್, ಹೊಸ ಡ್ರೆಸ್.
ಸೈನಿಂಗ್ ಹೋಗು.
ನಾಳೆ ಕಟ್ ಮಾಡ್ಕೊ.
ಅದ.
ಇವರನ್ನ ಕರೀತಿದ್ದಾರೆ, ಇವನು ಹೋಗ್ತಿಲ್ಲ.
ಏಪಲೇಜಿ ಬಲ.
ಈ ಏತಿ ಜನ
ಬಲ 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 ಬಿದೆ ಬಲ.
ಯಾವ ಮರ್ಪುಜಿ ಯಾವ ಮರ್ಪುಜಿ ಜೋಕುಲಾಟ ಆಟ್ಲಗಂತದುಲ್ಲಿ.
ಬಾಳೆ ಬಾಳೆ ಬೇಕು ಕಣ್ಣು ಊರು.
ಬೊಚ್ಚ ಕಣ್ಣು ಕಣ್ಣು ಸುಮಾರು ದಾದ.
ಕಣ್ಣಿಗೆ ಬಾಡ್ಜಿ.
ಅಪ್ಪ ಅಪ್ಪ ಬೊಚ್ಚಪ್ಪ, ಅಪ್ಪ ಬೊಚ್ಚಿ. ಹಾ.
ಪೋಪುಜಿ ಹೆಂಗ್ ಗೊತ್ತಿದ್ಯ ಅವು ಸಾಮಾನ್ಯ ಯಾನ್ ಆನಿದ್ದಿ ಬಕ್ಕೆ ಇರಗೆ ಉಪದ್ರ ಅಂತಿಜ್ಜಿ, ಇರಗೆ ಅನುಪದ್ರ ಅಂತಿಜ್ಜಿ.
ಬಲ್ಲ. ಜೋಗ್ಲೇರ್ದು ಕಡೆ ಬಲ.
ಬಾವ ಬಾಮ ಇದ್ದ ಗಲಾಟೆ ಆಗ್ತುಂಟು. ಪತ್ತದಲ್ಲೇ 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 ಹಂಚಿಬಲ್ಲ. ಬೇ ಅಮ್ಮ ನಮಗೆ
ಆಡಿ ಕೆತ್ತಿ ಮಾಡ್ತೀವಲ್ಲ.
ದಾದ.
ಅಪ್ಪು ವರ್ಷದವರ ಮಾತ್ರ ಬಲ.
ಯಾನ್ ಜಾನಜ್ಜಿ ಯಾನ್ ನಿಕ್ಲೆ ಉಪದ್ರ ಅಂತೆನಾ? ಹೆಂಗ್ ಉಪದ್ರ
ಪಾಪ ತೂಲಾಕ್ಲೆ ಪೂರ ಬೇಜಾರಪ್ಪ.
ಜನ ಜನಲ ತಗೊಂಡು ಅಲ್ಪ ಗುಂಡಿನ ಐಕ್ಯ
ನೆಕ್ಸ್ಟ್ ನೆಕ್ಸ್ಟ್ ಮಂತ್ ಅರ್ನಾನೆ.
ಎನ್ನ ನಂಬೊಚ್ಚಿ.
ಸರಿ, ಒಂಜಿ ತಿಂಗಳುಂಡು.
ಬಾ ಪೋಪು ಜಂಗೊತ್ತು ಜೀರ ದೆಕ್ಕಲೆ.
ವಾಲೆ ವಾಲೆ.
ಮೆಲ್ಲ ಎನ್ನ ಕೈ
ಬಸಪ್ಪ.
ಇವನಾಯ್ತಾ ಹಾಕಿದ್ದು?
ಬಾ ಬೊರ್ಚಿ ಬಾ ಬೊರ್ಚಿ ಸತ್ಯ.
ಇಂದ ಏಪಲ್ ಇಜ್ಜಾತ ಪೋ.
ಯಾನಿ ಅಪ್ಪ ನಿಕ್ಕ ಕೊಡುತ್ತೆ.
ಅಲ್ಲೇ ಮಾತ ಮಾಡ್ಬಿಡು ಅಂತ ಆದ್ರ ಅಪ್ಪಗ ಬರ್ತದ ಅಪ್ಪಗ.
ಎಂಕಾನ ನಂಬಿದ ಎತ್ತಿದಾರ ಮೈದ ವಾಡ್ದಾರ ತೆತ್ತಿ.
ಯಾವ ಅಪ್ಪಗ ಯಾನ್ ಕಾಪು.
ದಾನೆ ಅಂದೆ ಬನ್ನಿ.
ಇಂದ ಇಟ್ಟು ಪೂರ ಪತ್ತು ನ ಪಿಂಚಿ ಬಲ್ಲ ನರಕ.
ಯಾನಿಜ್ಜಿ ಯಾನಿಜ್ಜಿ. ಯಾನಿಜ್ಜಿ ಮಲ್ಲೆಜ್ಜಿ ಬತ್ತ.
ಅವ ಏ ಸೋಕ್ ತೋಜಿ ಬತ್ತಲಾಗಿ.
ಹೆಂಗ್ ಗೊತ್ತ?
ಗೈಸ್, ಇವರ ಪ್ಲಾನ್ ಎಲ್ಲ ಫ್ಲಾಪ್ ಆಯ್ತು.
ಯಾವ ಜಕ್ಕೆ ಅತ್ಯ ಯಾರು ಮಾತಾಡೋ ಜೆಪ್ಪೆ ಜೆತ್ತಿನಾಡೆಗೆ
ದಾಲ ಚೇಪಿ. ದಾಲ ಚೇಪೆರ್ ದಾಲ ಇಜ್ಜಿ.
ಅಮ್ಮ ಮಾಮಿ.
ಅಂದವು ಏ ಸೋಕ್ ತೋಜಿವೆ.
ಆ ಪೋಪುನ್ ಬೆಚ್ಚ.
ನನ್ನ ಮೀನು
ನನ್ನ ಚಿಕ್ಕಮ್ಮ ಓಡಿದ್ದಾರೆ, ಅವರಿಗೆ ಹಾಕ್ತಾರೆ ಅಂತ. ಚಿಕ್ಕಮ್ಮ ಬಲೆ, ಚಿಕ್ಕಮ್ಮ ಬಲೆ, ಚಿಕ್ಕಮ್ಮ ಹಿರೇಗೆ ಏರಿಲ್ಲ ಮಾಡುಜಿರು ಬಲೆ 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 ಇರು.
ಅತ್ತ ಬೊಕ ಇಷ್ಟನಿಗೂ.
ನೋಡಿ, ಕಾಯ್ತಿದ್ದಾರೆ.
ಏರ್ನ ಕುಸನ ಆಯ್ನ ಮನ್ಕೊಡ್ಚು.
ಖಾಲಿ ಬರ್ತದ ದಾನಕ್ಕೆ ದಾನ ಏ ತಗೋಬೋದು ಕಾಲೇಜ್.
ಆಯ್ತಾ?
ಸತ್ಯ.
<laughs>
ಅವ ಅಮ್ಮ ಬಾಳೆದ ಕೋನ ಅನ್ನ ಮಾತ ಬುಕ್
ಗೈಸ್, ಇಲ್ಲಿ ಬರ್ತ್ಡೇ ಯಾರ್ದು ಅಂತೆಲ್ಲ ಡೌಟ್ ಆಗಿದೆ. ನಗಾಡ್ದು ನೋಡಿ ಇಲ್ಲಿ. ನೋಡಿ, ಎಗ್ಗೆಲ್ಲ ಬಿಸಾಡಿ.
ನಿಮ್ಮಮ್ಮ Shining shining.
ಇದು ನನ್ನ ಮೊಬೈಲ್ ಒಳಗಿತ್ತಿಲ್ಲ, ಇದ್ರೆ ನಾನು ಕ್ಯಾಪ್ಚರ್ ಮಾಡ್ತಿದ್ದೆ. ಇಬ್ಬು ನಂಗೆ
ಅವೇ ಬರೋಣ.
ಸಚಿನ್ ಒಂದು ಓಡಿದ ದೇವರೇ. ಅಂಜಿ ಬಲ್ತದಲ್ಲ.
ಮುಳ್ಳೊಂಜಿ ಬಲ್ಲೆಡು ರೀತಿ ಏರ ಅಪ್ಪು.
ಸಂಜೆ ತಿರ್ತು ಬಲ್ತೆ ಆನ್ ಬಲಿ ಪೋಲಿದೆ ಪೋಲೆ.
ಆಯ್ತು ಪೋಯಿ.
ಅಂದ.
ನಿನ್ನ ಅಮ್ಮನ ಬೆರಿಸುಲಾಗೆ, ಅಮ್ಮನ ಬೆರಿಸುಲ.
ಬಸ್ತ್ರಿ ಎನ್ನ ವಾಹನ ಒಂದು ಉತ್ತಾದು.
<laughs> ಎಬೂ. ನೋಡಿ ಗೈಸ್, ಇವತ್ತು ಹೋಗ್ತಿದ್ದಾರೆ ನಮ್ಮ ಮಾಮಿ, ಕಣ್ಣಲ್ಲಿ ನೀರು ತುಂಬಿದೆ.
ಇಲ್ಲ,
ಇನ್ಯಾವಾಗ ಬರ್ತೀರಿ ಮಾಮಿ?
ನೋಡುವ, ಡಿಸೆಂಬರ್ದಲ್ಲಿ.
ಡಿಸೆಂಬರಾ?
ಹೌದು ಹೌದು,
ಬರ್ತೀರಲ್ಲ? ಹ್ಮ್, ಬನ್ನಿ ಆಯ್ತಾ, ಬರ್ತಾ ಇರಿ.
ಆಯ್ತಾಯ್ತು.
ಒಂದು ತಿಂಗಳಿದ್ರು, ಈಗ ಹೋಗ್ತಿದ್ದಾರೆ, ಬೇಜಾರಾಗ್ತುಂಟು ಅವರಿಗೆ ಸಹ. ನೋಡಿ ಕಣ್ಣಲ್ಲಿ ಎರ್ಕಿದೆ.
ಇಲ್ಲ ಬಗಲಿ
ವಿಶಾಲ
ನಿನ್ನ ಕಪಟ
ಕಮ್.
ಮರ್ಮಯ.
ಕಪ್ಪು ಕಪ್ಪಾಗಿದೆ.
ನೋಡಿ, ಇವನು ಕೂಡ ಹೋಗ್ತಿದ್ದಾನೆ ಬೊಂಬೈಗೆ.
ದೂರ ಹಾಗೆ ಹೇಳು.
ಹಾ, ಇನ್ಯಾವಾಗ ಬರ್ತಿ?
ಇನ್ನು ಡಿಸೆಂಬರಿಗೆ ಚಳಿಯಲ್ಲಿ
ಡಿಸೆಂಬರಿಗಾ? ಶೋರಾ?
ನಮ್ಮನ್ನೆಲ್ಲ ಬಿಟ್ಟು ಹೋಗುವಿರಿ.
ಹೌದು, ಇಲ್ಲಿ ಒಬ್ರು ನಮ್ಮ ಹೊಸ ಟೈಲರ್ ಬಂದಿದ್ದಾರೆ.
ಸದಾಶಿವ
ಬಟ್ಟೆ ಬರ್ತದೆ.
ಎಷ್ಟು ಬಟ್ಟೆ ಕೊಟ್ಟಿದ್ದೇನೆ ನಾನು, ಐದು ನಿಮಿಷ ಕೊಡ್ಲಿಲ್ಲ.
ಆಯ್ತಾಯ್ತು.
ಹೊಸ ಟೈಲರ್ ಜಾಯಿನ್ ಆಗಿದ್ದಾರೆ ನಮ್ಮ ಮನೆಗೆ.
ಆಚೆ ಕೊಡಿ,
ಈಗ ವಸಂತಕ್ಕ ಕೂಡ ಹೋಗ್ತಿದ್ದಾರೆ ನನ್ನ ಮಾಮಿಯನ್ನು ಬಿಟ್ಟು ಬರ್ಲಿಕ್ಕೆ. ಮತ್ತೆ ಯಾರು ಹೋಗ್ತಾರೆ?
ಎರಡು ಆಚೆ ಕೊಡಿ.
ಸಂಜೆ ಬರ್ತಾನೆ.
ಸಂಜೆ ಬರ್ತಾನೆ.
ಅವನು ಇದ್ದಾನ ಕುಂಟ
ಮತ್ತೆ ಇದು ಯಾಕೆ
ಹಾಕ್ತೇನೆ ನಿಂಗೆ ಟೈಟ್ ಆದ್ರೆ
ಸಂಜೆ ಕುಂಟ.
ಹ್ಮ್.
ಎಂತ ಮಾಡ್ತಾನೆ?
ಬರ್ತಾ ಇರಿ ಮಾಮಿ, ಪ್ರೀತಿ ಇರಲಿ, ವಿಶ್ವಾಸ ಇರಲಿ.
ಆಯ್ತು, ನಿಮ್ಗೆ ಸಹ
ತಿರ್ತೋಬ್ಜಾ
ನೋಡಿ, ಎಲ್ಲ ರೆಡಿಯಾಗಿದೆ.
ಸ್ಟಿಚ್ ಕಮ್ಮಿ ಆಗ್ತೀಯಾ?
ವಾಗೆ ಗೊತ್ತು ನೋಡ್ತಾರೆ. ಹಾಗೆ
ಇನ್ನು ಬಡ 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 ಅಂತ ಮಾತು ಸ್ವಲ್ಪ ಕಡಿಮೆ ಆಗ್ತದೆ ಮನೆಯಲ್ಲಿ.
ಎಂಚಿ ತಿರ್ತೋಬನೆ
ವಾಗೆ ಬಂದು ಗೊತ್ತು ಎಂಚ ತೋಡಪ್ಪ ನಂಬರ್
ಒತ್ತೋಡು
ಗೊತ್ತಿಯ.
ಇಂಟ್ರೆಸ್ಟ್ ಉಂಟು. ವಾಯಿ ಗೊತ್ತು ಆಕೆ ಏನು ಮುಟ್ಟರ ಬಿಡು.
ಹಾ, ಹೋಯ್ತು ಹೋಯ್ತು.
ದಾದಮ್ಮ ನಿನ್ನ ಅಂಗಡಿ ಇಜ್ಜಾನ್ ಅಕ್ಷರ ಇಜ್ಜಿ ಮಾರಾಯ, ಪೂರ ಉಂಡು.
ಅಲ್ಲ,
ಫೀಲ್ ಗುಡ್.
ಉಂಟಾ?
ನೀ ಎಂಚಿನ ಅದಕ್ಕೆ ತಾಕತ್ತಿತ್ತು ಸರಿ ಅನ್ಕೋರ ತೋಜಪ್ಪ.
ನಮ್ಮದೊಂದು old mission,
ಗಟ್ಟಿ ಆತದ.
ಟೈಟ್ ಕೊಳ್ಳೋಡಿ ಇಂಚ ಗಟ್ಟಿ ಹೋಯ್ತು.
old is gold. ನೋಡಿ, ಮಗುವಟ್ಟಿಗೆ ಆಟ ಆಡ್ತಿದ್ದಾರೆ.
ಲಕ್ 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 ಲಕ್.
ಇಷ್ಟರವರೆಗೆ ಮಗುವನ್ನ ಎಂತ ಲಾಲನೆ ಪೋಷಣೆ ಮಾಡ್ತಿದ್ದದ್ದು ಇವರೇ.
ಅಮ್ಮ ನನ್ನ ಬೆಲೆ
ಸ್ನಾನ ಮಾಡಿಸುದು, ಎಣ್ಣೆ ಹಾಕುದು ಎಲ್ಲ ಇವರೇ.
ಅಮ್ಮ ನನ್ನ ಬೆಲೆ ಒಳ್ಳೆ.
ಇನ್ನೂ ನಾನೇ ಹಾಕ್ಬೇಕಷ್ಟೆಲ್ಲ.
ಸಿಕ್ಕಿದ ಲೆಕ್ಕ ಖುಷಿ ಬಿತ್ತಿರ್ತಾರೆ.
ಅಬ್ಬೋ ದಿನಾನೇ.
ನೋಡಿ
ಚಲೋ ಸೌಮ್ಯ, ಬಾಯ್ ಮಗ.
ನಾ
ಉಂಟಾ ಬುಡ್ದು
ಬಾಯ್
ನಾ ಬೋಚ
ಬಾಯ್
ಮಾಮಿ, ಟೇಕ್ ಕೇರ್, ಹ್ಯಾಪಿ ಜರ್ನಿ.
ಚಿಕ್ಕಮ್ಮ.
ಬಾಯ್ ಬಾಯ್. ಯಾನ್ ಬರ್ಪಿನಿ ದೊಂಬುಗು ಬಾಳೆ ಬದಲು.
ಅಮ್ಮ ಗುಟ್ಟಿ ಕೂಡ ಹೋಗ್ತಿದ್ದಾಳೆ ಒಟ್ಟಿಗೆ.
ಬಾಯ್ ಮಗ.
Bye bye.
Bye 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 Baba ಬಗ್ಗ ಬಾಯ್ ಸೋನಾ ಬಾಯ್ ಬಾಯ್ ಬಂಗಾಲು ಬಾಯ್ ಬಂಗುಲು ಬಾಯ್ ಬಾಯ್.
Bye bye.
Bye bye.
Happy journey, happy journey Vishal. Call ಮಲ್ಪು.
ತೊಂದರೆ.
ಬರ್ಬಾ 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 ಬರ್ಬಾ.
ಬಾಯ್ ಬಾಯ್. ಎಂಚಿನ ನಿಕ್ಕು ದಿಕ್ಕು ದಿಕ್ಕು ದಿಕ್ಕಿಗೆ ಬಂದ.
ಅಪ್ಪೆ ಕೈ ಮುಗ್ಯಾರ.
ಆರ್ ಮೈನತ
ಬಾಯ್. ಬರೊಂದು ಪೋಂದಿಪ್ಪಲೆ.
ಬರೊಂದು ಪೋಂದಿಪ್ಪ ಅಂಚೆ ಎಂಕ್ಲ ಕೃಷಿ ಉಂಡು ಮುಲ್ಪ ನೀರು ಪೂರ ಬುಡೊಂದು.
ನೀರು ಬಿಡರ್ ಬಲ್ಲ ಈಗ.
ಆಯ್ತುಲೇ ರಡ್ಡೆ ಮಾಮಿನ ಬ್ಯಾಗ್ ಎಲ್ಲ ಮಾಡೋದು. ಬಾಯ್.
ಬೇಗ ಬಲೆ ಖಾಲಿ ಆಪುಂಡು.